ನಮಸ್ಕಾರ. ಮಲಗಿಲ್ಕ್ ಬಿಟ್ರೇನೋ ಅಂತ ನೋಡ್ತಾ ಇದ್ದೀನಿ ನಾನು, ಯಾಕೆಂದ್ರೆ ಯಾರು ಎದ್ದೋಗ್ಲಿಲ್ಲ. ನನ್ನಂತೂ ವಿಪರೀತ ಹೊಗಳ್ಬಿಟ್ಟಿದ್ದೀರಿ ಎಲ್ಲರೂ. ಏನು ಮಾತಾಡಬೇಕು ಅಂತ ಅರ್ಥ ಆಗ್ತಾ ಇಲ್ಲ. ಕೃಷ್ಣನಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ, ಏನು ತಪ್ಪು ಮಾತಾಡಿಸ್ಬಾರ್ದಪ್ಪ ಅಂತ. ಯಾಕೆಂದ್ರೆ ಏನು ಮಾತಾಡಿದ್ರು ತಪ್ಪು ಕಂಡು ಹಿಡಿಯೋದೇ ಜಾಸ್ತಿ ಆಗ್ಬಿಟ್ಟಿದ್ದಾರೆ ಈಗ ನಡುವೆ. ಭಾಳ ಸುಲಭವಾದ ಕೆಲಸ. ಸೊ ಅದಕ್ಕೆ ಟೈಮು ಎಷ್ಟು ಕೊಡ್ತೀರಾ ಬುದ್ಧಿ? ಅಲ್ಲದ್ರೆ 3 ನಿಮಿಷ ಅಂತಿತ್ತು ಅದಕ್ಕೆ. ಸೊ ಈ ಒಂದು ಪವಿತ್ರವಾದಂಥ ಕೃಷ್ಣ ಮಠದ ಈ ಕ್ಷೇತ್ರದಲ್ಲಿ ವೇದಿಕೆ ಇರುವಂಥ ವಿಶ್ವಪ್ರಿಯ ತೀರ್ಥ ಶ್ರೀಗಳ ಪಾದಗಳಿಗೆ ನನ್ನ ಸಾಷ್ಟಾಂಗ ನಮಸ್ಕಾರ ಸಲ್ಲಿಸಿ, 64ನೇ ವರ್ಷದ ಈ ಒಂದು ಐತಿಹಾಸಿಕ ಸಮಾರಂಭಕ್ಕೆ ಒಂದು ಹೊಸ ರೂಪವನ್ನೇ ಕೊಟ್ಟಂಥ ಸುಗುಣೇಂದ್ರ ಶ್ರೀ ತೀರ್ಥ ಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸಿ, ಮತ್ತೊಬ್ಬ ಶ್ರೀಗಳಂಥ ಶ್ರೀ ಸುಶೇಂದ್ರ ತೀರ್ಥ ಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸಿ, ನಮ್ಮ ಸಂಸತ್ ಸದಸ್ಯರಂಥ ಶ್ರೀ ಕೋಟ ಶ್ರೀನಿವಾಸ್ ಪೂಜಾರಿಯವರೇ, ಸುಜೇಂದ್ರರವರೇ, ಯಶ್ಪಾಲ್ ಸುವರ್ಣರವರೇ, ಬಲ್ಲಾಳ್ರವರೇ, ಶ್ರೀನಿವಾಸ್ ಅವರೇ, ವಿದ್ವಾನ್ ಆಚಾರ್ಯರವರೇ, ಭಾಳ ಜನ ಎಲ್ಲ ವೇದಿಕೆಯಲ್ಲಿದ್ದಾರೆ. ಕೆಳಗಡೆ ಕೂಡ ವಿನಯ್ ಕುಮಾರ್ ಸೊರ್ಕೆ, ನಮ್ಮ ಜಯಪ್ರಕಾಶ್ ಹೆಗಡೆ, ಸ್ವರೂಪು, ರವಿಯವರು, ಪ್ರಕಾಶ್ ಅವರು, ಇನ್ನು ಭಾಳ ಜನ ನಮ್ಮ ಅಶೋಕ್ ಅವರು, ಪದ್ಮರಾಜ್ ಅವರು ಎಲ್ಲ ಕೂಡ, ಉದಯ್ ಶೆಟ್ಟಿ ಅವರು ಎಲ್ಲ ಕೂಡ ಇದ್ದಾರೆ. ಬಲ್ಲಾಳ್ ಅವರು ಕೂಡ ಇದ್ದಾರೆ, ಶ್ರೀಮತಿ ಬಲ್ಲಾಳ್ ಅವರೆಲ್ಲ ಕೂಡ ಇದ್ದಾರೆ. ಪುರಂದರದಾಸರು ಒಂದು ಮಾತು ಹೇಳ್ತಾರೆ, ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ, ಪದುಮನಾಭನ ಪಾದ ಭಜನೆ ಪರಮಸುಖವಯ್ಯ ಅಂತ. ನನಗೊಂದು ಶ್ರೀಗಳ ಜೊತೆಯಲ್ಲಿ ಮಧ್ವಾಚಾರ್ಯರ ಸ್ಟ್ಯಾಂಪನ್ನು ಬಿಡುಗಡೆ ಮಾಡುವಂಥ ಸಂದರ್ಭದಲ್ಲಿ ಅವರ ದಿವ್ಯ ಶುಭವಾರ, ಶುಭಗಳಿಗೆ, ಶುಭ ನಕ್ಷತ್ರದಲ್ಲಿ ಇವತ್ತು ನಾವು ಶ್ರೀಕೃಷ್ಣನ ದಿವ್ಯ ದರ್ಶನವನ್ನು ಮಾಡಿ ಈ ಪವಿತ್ರವಾದಂಥ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೇ ನನ್ನ ಭಾಗ್ಯ, ನನ್ನ ಭಾಗ್ಯ, ನನ್ನ ಭಾಗ್ಯ ಅಂತ ಭಾವಿಸ್ಕೊಂಡಿದ್ದೇನೆ. ಏನು ಮಾತಾಡಬೇಕು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಕರ್ಸ್ಬಿಟ್ಟಿದ್ದೀರಿ, ಬೇರೆ ಹೊಗಳು ಬಿಟ್ಟಿದ್ದೀರಿ. ಧರ್ಮ, ಪೂಜೆ, ಭಕ್ತಿ ಪ್ರದರ್ಶನಕ್ಕೆ ಇರುವಂಥ ವಸ್ತುಗಳಲ್ಲ. ನಮ್ಮ ಆಚಾರ ವಿಚಾರಗಳನ್ನು ಎಲ್ಲರೂ ಕೂಡ ಒಟ್ಟಿಗೆ ತೆಗೆದುಕೊಂಡು ಹೋಗ್ಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ಬಂದ ತಕ್ಷಣ ಒಂದು ಆಶ್ಚರ್ಯ ಆಯಿತು ನನಗೆ. ಭಾಳ ಸತಿ ಕೃಷ್ಣನ ಮಠಕ್ಕೆ ಬಂದಿದ್ದೇನೆ, ಈ ದಿವ್ಯ ಸಾನ್ನಿಧ್ಯಕ್ಕೆ ಬಂದಿದ್ದೇನೆ, ಯಾರು ಒಬ್ಬರು ಎದ್ದೋಗಿದ್ದು ನಾನು ನೋಡಲಿಲ್ಲ. ಅದೇಂತಕ್ಕೆ ಇಷ್ಟು ಶ್ರದ್ಧೆಯಿಂದ ಕೂತಿದ್ದೀರೋ ಅಂತಂದ್ರೆ ಇಲ್ಲಿ ಅಷ್ಟು ಆಕರ್ಷಣೀಯವಾದಂಥ ಕ್ಷೇತ್ರ ಅನ್ನೋದು ಇಲ್ಲಿ ಕಾಣ್ತಾ ಇದೆ ನನಗೆ.
ಸೊ ಅದಕ್ಕೆ ನಾವು ಕೂಡ ಬಹಳ ದೂರದಿಂದ ನಾವೆಲ್ಲ ಇಲ್ಲಿಗೆ ಬಂದಿದ್ದೇವೆ. ನೋಡಿದಾಗ ನನಗೆ ಶ್ರೀಗಳು ವಿಶ್ವರೂಪ ದರ್ಶನವನ್ನು ತೋರಿಸಿದ್ರು, ಸ್ಪೆಷಲ್ ಆಗಿ ಮಾಡಿದ್ದೀವಿ ಅಂತ. ನನಗೆ ಜೈಲು ಮಂತ್ರಿ ಆದಾಗ ಕೂಡ ನನ್ನ ಕರೆದಿದ್ರಿ. ಜೈಲು ಮಂತ್ರಿ ಇದ್ದಾಗ ನೀವು ಹೇಳಿದ ಮಾತು ನನಗೆ ನೆನಪಾಗ್ತಾ ಇದೆ. ನನಗೆ ಆಗ ವಿಶ್ವರೂಪ ದರ್ಶನ ನೋಡಿದಾಗ ನನಗೆ 50-60 ವರ್ಷದ ನನ್ನ ಒಂದು ವಿಚಾರ ತಲೆಗೆ ಹೋಗ್ತಾ ಇತ್ತು. ಪಿತಾಸಿ ಲೋಕಸ್ಯ ಚರಾಚರಸ್ಯ ತಮಸ್ಯ ಪೂಜ್ಯಸ್ಯ ಗುರು ಗರೀನಾಂ ನ ತತ್ಸಂಹೋಪಿ ಹಭ್ಯಧಿಕ ಕೃತೋನ್ಯಃ ಲೋಕತ್ರಯೇಹಪಿ ಹ ಪ್ರತಿಪ್ರದಾವ ಪ್ರನಾದಿದೇವ ಪುರುಷ ಪುರಾಣಃ ತಮಸ್ಯ ವಿಶ್ವಂ ಪರಂ ನಿದಾನಂ ವೇದಾಸಿ ವೇದಂ ಚ ಪರಂ ಚ ನಾಮ ತ್ವಯಾ ತತಂ ವಿಶ್ವಂ ಅನಂತ ರೂಪಂ. ಗುರುಗಳೇ, ತಪ್ಪೇನಾದ್ರು ಹೇಳಿದ್ರೆ ಕ್ಷಮಿಸ್ಬಿಡ್ಬೇಕು. ನನ್ನ ಶ್ಲೋಕದಲ್ಲಿ ನನ್ನ 55 ವರ್ಷದ ಹಿಂದಿನ ನೆನಪಿನ ಕಲಿಕೆಯ ವಿಚಾರದಲ್ಲಿ ಏನಾದ್ರು ತಪ್ಪು ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸು. ಕರೆಕ್ಟಾಗಿದೆಯಾ ಗುರುಗಳೇ? ಬಹಳ ಸಂತೋಷ. ನಮ್ಮ ಧರ್ಮ ಮನುಷ್ಯನಿಗೆ ಆತ್ಮವಿಶ್ವಾಸ ಹೆಚ್ಚಿಸುವುದು ದಾರಿಗಳು. ನೀವು ಈಗ ಇಲ್ಲಿ ಸ್ಟೇಜ್ ಮೇಲೆ ನನಗೆ ಒಂದು 3-4 ಪುಸ್ತಕ ಶ್ರೀಗಳು ಕೊಟ್ಟರು. ಆ ಶ್ರೀಗಳ ಪುಸ್ತಕದಲ್ಲಿ ಅವರು ವಿದೇಶದಲ್ಲಿ ಮಾಡಿದಂಥ ಒಂದು ಭಾಷಣ, ವಿಶ್ವಸಂಸ್ಥೆಯಲ್ಲಿ ಮಾಡಿದಂಥ ಭಾಷಣದ ಒಂದು ಸಣ್ಣ ಲೈನ್ ತೆಗೆದು ನಾನು ನೋಡಿದೆ. ನಾವು ಧರ್ಮಕ್ಕೆ ಅಂಟಿಕೊಂಡಿರಬಾರದು, ಬಂಧಿಸಲ್ಪಟ್ಟಬಾರದು, ಬದಲಾಗಿ ನಾವು ಬಯಸುವ ಇಚ್ಛಿಸುವ ಧರ್ಮವನ್ನು ನಾವು ಆಯ್ಕೆ ಮಾಡಿಕೊಳ್ಳಬೇಕು ಅನ್ನೋದು ನಮ್ಮ ಶ್ರೀಗಳು ವಿಶ್ವಸಂಸ್ಥೆಯಲ್ಲಿ ಭಾಷಣವನ್ನು ಮಾಡಿದ್ದಾರೆ. ನಾನು ಒಪ್ತೇನೆ, ಧರ್ಮ ಯಾವುದಾದರೂ ತತ್ವ ಒಂದೇ, ನಾಮನೂರಾದರೂ ದೈವ ಒಂದೇ, ಪೂಜೆ ಯಾವುದಾದರೂ ಭಕ್ತಿ ಒಂದೇ, ಕರ್ಮ ಹಲವಾದರೂ ನಿಷ್ಠೆ ಒಂದೇ, ದೇವನೊಬ್ಬ ನಾಮ ಹಲವು. ಇವತ್ತು ಅನೇಕ ಹೆಸರುಗಳಲ್ಲಿ ನಾವು ದೇವರನ್ನು ನಾವು ಕಾಣ್ತಾ ಇದ್ದೇವೆ. ಇವತ್ತು ದೇವರೊಬ್ಬ, ಇವತ್ತು ಒಂದೇ, ಅನೇಕ ಹೆಸರುಗಳನ್ನ ನಾವು ದೇವರನ್ನ ವಿವಿಧ ರೀತಿಯಲ್ಲಿ ಶಿವನ್ ಕರಿಬೇಕಾಗ್ಲಿ, ಕೃಷ್ಣನ್ ಕರಿಬೇಕಾಗ್ಲಿ, ವಿವಿಧ ರೀತಿ ವಿವಿಧ ಹೆಸರಿನಲ್ಲಿ ಕೃಷ್ಣನ್ ಕೂಡ ನಾವು ಕರ್ಕೊಂಡು ನಾವು ಬರ್ತಾ ಇದ್ದೇವೆ. ಇವತ್ತು ಕೃಷ್ಣ ಇವತ್ತು ನಮ್ಮ ಒಬ್ಬ, ಯಾಕೆ ಇಷ್ಟು ನಾವು ಜನ ಕೃಷ್ಣನನ್ನ ಒಪ್ತಾ ಇದ್ದೇವೆ ಅಂತಂದ್ರೆ, ಕೃಷ್ಣ ಒಬ್ಬ ಶಿಕ್ಷಕ, ಒಬ್ಬ ಮಾರ್ಗದರ್ಶಕ, ಚಿಂತಕ, ಜೊತೆಗೆ ರಾಜಕಾರಣಿ ಕೂಡ, ಪ್ರೇಮಿ, ತತ್ವಜ್ಞಾನಿ.
ಇದನ್ನು ನಾವೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಒಪ್ಕೊಂಡು ಅವರ ರಣತಂತ್ರವನ್ನು ಕೂಡ ನಾವು ಗಮನಿಸಿದ್ದೇವೆ. ಮನುಷ್ಯನ ಯಶಸ್ಸನ್ನು ಕಾಣಬೇಕಾದ್ರೆ ಧರ್ಮರಾಯನ ಧರ್ಮತ್ವ ಇರಬೇಕಂತೆ, ದಾನಶೂರಕರ್ಣನ ದಾನತ್ವ ಇರಬೇಕಂತೆ, ಅರ್ಜುನನ ಗುರಿ, ಭೀಮನ ಬಲ, ವಿದುರನ ನೀತಿ, ಕೃಷ್ಣನ ತಂತ್ರನೂ ಇರಬೇಕು ಶ್ರೀನಿವಾಸ ಪೂಜಾರಿಗಳೇ. ಸೊ ಹಂಗೆ ಯಶಸ್ಸಿನ ಸ್ಟೋರಿಗೆ ಇವೆಲ್ಲ ಬೇಕು. ಅರ್ಜುನನ ಗುರಿ ಬೇಕು, ಭೀಮನ ಬಲ ಬೇಕು, ವಿದುರನ ನೀತಿ ಬೇಕು, ಕೃಷ್ಣನ ತಂತ್ರ ಬೇಕು. ಸೊ ಅದಕ್ಕೆ ಬಂದು ಇಲ್ಲಿ ನಾನು ನಿಮ್ಮೆಲ್ಲರ ಸನ್ನಿಧಿಯಲ್ಲಿ ಇವತ್ತು ಈ ವಿಚಾರಗಳನ್ನ ಹಂಚ್ಕೊಳ್ಳಿಕ್ಕೆ ನಾನು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಸೊ ಇವತ್ತು ವಿದೇಶದ ವಿಚಾರದಲ್ಲಿ ಶ್ರೀಗಳು ಮಾತಾಡ್ತಾ ಇದ್ರು, ಹೊರಗಡೆ ದೇಶಕ್ಕೆ ಕಳಿಸ್ಬೇಕು ಎಂಚರ ಮುಖಾಂತರ ಮಾಧ್ವಾಚಾರ್ಯರ ಅವರ ಆಚಾರ ವಿಚಾರವನ್ನು ಪ್ರಚಾರ ಮಾಡಬೇಕು ಅನ್ನೋದು ಕೂಡ ನಮ್ಮ ಶ್ರೀಗಳು ಮಾತಾಡ್ತಾ ಇದ್ರು. ಆಗ ನನಗೆ ನೆನಪು ಬಂತು, ಅಲೆಕ್ಸಾಂಡರ್ the great Bharat ವಶಪಡಿಸ್ಕೊಳ್ಬೇಕು ಅಂತ ಹೊರಟಿದ್ನಂತೆ ಭಾರತ. ಆಗ ತನ್ನ ಗುರು ಅರಿಸ್ಟೋಟಲ್ನ ಭೇಟಿ ಮಾಡಲಿಕ್ಕೆ ಹೋಗ್ತಾ ಇದ್ದಾನೆ. ಹೋಗಿದಾಗ ತನ್ನ ಗುರು ಅರಿಸ್ಟಾಟಲ್ ಕೇಳ್ತಾನಂತೆ ಅವನು, ಗುರುಗಳೇ, ನಾನು ಭಾರತ ವಶಪಡಿಸ್ಕೊಳಕ್ಕೆ ಹೋಗ್ತಾ ಇದ್ದೀನಿ, ಪ್ರಪಂಚದ ಎರಡನೇ ಮೂರು ಭಾಗನ ನಾನು ಅಲ್ಲೇ ವಶಪಡಿಸ್ಕೊಬಿಟ್ಟಿದ್ದೀನಿ. ಅವನಿಗೆ ಭಾಳ ಚಿಕ್ಕ ವಯಸ್ಸು, 32 33 ವಯಸ್ಸು, ಆಗ ಭಾಳ ಚಿಕ್ಕ ವಯಸ್ಸು. ನಾನು ಹೋಗ್ತಾ ಇದ್ದೀನಿ ಅಂತ ಅಂದಾಗ ತನ್ನ ಗುರು ಅರಿಸ್ಟಾಟಲ್, ನೀನು ಭಾರತಕ್ಕೆ ಹೋಗ್ತಾ ಇದೀಯಾ, ಭಾರತನ ವಶಪಡಿಸ್ಕೊಳಕ್ ಹೋಗ್ತಾ ಇದೀಯಾ, ನೀನು ಬರ್ಬೇಕಾದ್ರೆ 5 ವಸ್ತುಗಳನ್ನು ನೀನು ತೆಗೆದುಕೊಂಡು ಬಾ ಅಂತ ಹೇಳ್ತಾರಂತೆ. ಏನು ಗುರುಗಳೇ ಅದು 5 ವಸ್ತು? ಒಂದು ರಾಮಾಯಣದ ಗ್ರಂಥ, ಒಂದು ಮಹಾಭಾರತ ಭಗವದ್ಗೀತೆಯ ಗ್ರಂಥ, ಮೂರನೇದು ಗಂಗಾ ಜಲ, ನಾಲ್ಕನೇದು ಒಂದು ಕೃಷ್ಣನ ಕೊರಳು, ಐದನೇದು ಒಬ್ಬ ತತ್ವಜ್ಞಾನಿ, ನಮ್ಮ ಸುಗುಣ ಶ್ರೀ ಶ್ರೀ ತೀರ್ಥರಂತ ಒಬ್ಬ ತತ್ವಜ್ಞಾನಿ. ಈ 5 ಜನ ಕರ್ಕೊಂಡು ಬಂದ್ರೆ ಈ ದೇಶದ ಆಸ್ತಿ ನಮ್ಮ ಸಂಸ್ಕೃತಿ, ನಮ್ಮಲ್ಲಿರುವಂಥ ವಿದ್ವಾಂಸರು, ಮಹರ್ಷಿಗಳು, ಅನೇಕ ಈ ಇತಿಹಾಸವುಳ್ಳಂಥವ್ರು ಎಲ್ಲವನ್ನು ಕೂಡ ಈ ಲೋಕದಲ್ಲಿ ಯಾವ ದಿಕ್ಕಿನಲ್ಲಿ ಹೋಗಬೇಕು ಅಂತೇಳಿ ನಮ್ಮ ಧರ್ಮದಲ್ಲಿ ಒಂದು ಮಾರ್ಗದರ್ಶನ ತಂದುಕೊಟ್ಟಂಥ ಅನೇಕ ತತ್ವಜ್ಞಾನಿಗಳನ್ನ ಈ 5 ವಸ್ತುಗಳನ್ನು ತೆಗೆದುಕೊಂಡು ಬಂದ್ರೆ ನೀನು ಭಾರತವನ್ನೇ ತಂದಂಗೆ ಅಂತ ಹೇಳ್ತಾರಂತೆ. ಹಂಗೆ ಇವತ್ತು ನಾವೆಲ್ಲ ಕೂಡ ನಮ್ಮ ಈ ಇತಿಹಾಸ ಪುಟಕ್ಕೆ ನಾವೆಲ್ಲ ಸೇರ್ಲಿಕ್ಕೆ ಒಂದು ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೇವೆ. ಈ ದೇಶದ ಒಂದು ದೊಡ್ಡ ಶಕ್ತಿ ನಮ್ಮ ಸಂಸ್ಕೃತಿ. ಈಗ ಕೊರಳು, ನನಗದೇನೋ ಒಂದು ಕೊಟ್ಟು ಕೊರಳಲ್ಲ ಅದು, ಬೆಳಗೋಲು. ಓಕೆ, ಕಡಿಯೋದು. ಓ, ಬೆಣ್ಣೆ ಬೆಣ್ಣೆ. ಓ ಸಾರಿ, ನಾನು ಕೃಷ್ಣನ್ ಕೊರಳೆ ಅನ್ಕೊಬಿಟ್ಟೆ ನಾನು. ಈ ಕೊರಳೆ ಲೆಕ್ಕ ಹಾಕೊಳ್ಳಿ ನೀವು, ಅದೊಂದು ಸಣ್ಣ ಬಿದಿರು ಬೊಂಬು. ಆ ಬೊಂಬು ಗೊತ್ತಿತ್ತಾ ಅದ್ರಲ್ಲಿ ಅಂತ ನಾದ ಇದೆ ಅಂತ? ಅದು ಗೊತ್ತಿರಲಿಲ್ಲ. ಆ ಕೃಷ್ಣನ ಕೊರಳಲ್ಲಿ ಅಂತ ದೊಡ್ಡ ನಾದ ಆ ಒಂದು ಬಿದಿರು ಬೊಂಬೆಲಿ ಇರ್ತದೆ ಅಂತಂದ್ರೆ, ಇದೇ ಈ ದೇಶದ ಸಂಸ್ಕೃತಿ. ನಾವು ಓದಂಥ ಸಂದರ್ಭದಲ್ಲಿ ಕೆಲವರು ಈ ಟಮಟೆ ಇಡ್ತಾರೆ. ಈಗ ನಾಲೆಲ್ಲ ಬರ್ಬೇಕಾದ್ರೆ ಚಂಡಿ ಹೊಡಿತಾ ಇದ್ರು, ನಮ್ಮ ಯಾವುದೋ ಇಲ್ಲೆಲ್ಲ ಬರ್ಬೇಕಾದ್ರೆ ನಿಂತಿದ್ರು ಚಂಡಿ. ಆ ಚಂಡಿ ಚರ್ಮ ಕುರಿ ಕಟ್ ಮಾಡ್ತಾರೆ, ತಿಂತಾರೆ. ಆ ಚರ್ಮದಲ್ಲಿ ಆ ಚಂಡಿದು ಇದನ್ನು ಮಾಡ್ತಾರೆ. ಆ ಕುರಿಗೂ ಗೊತ್ತಿಲ್ಲ, ಮೇಕೆಗೂ ಗೊತ್ತಿಲ್ಲ ನನ್ನ ಚಂಡಿ ಇದರಲ್ಲಿ ಇಷ್ಟು ಇಂಥ ಸೌಂಡ್ ಬರ್ತದೆ ಅಂತ. ಇದು ಈ ದೇಶದಲ್ಲಿ ಇರುವಂಥ ಒಂದು ದೊಡ್ಡ ವಿಸ್ಮಯ. ಇದು ಪ್ರಕೃತಿಯ ನಿಯಮ. ನಾವು ಯಾರು ಕೂಡ ಇದನ್ನು ನಾವು ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ. ಹಂಗೆ ಚರ್ಮದಲ್ಲೂ ಆ ಶಬ್ದ ಬರ್ತಾ ಇದೆ, ಆ ಕೃಷ್ಣನ ಕೊರಳೆಲ್ಲ ಬಿದಿರಿನಲ್ಲೂ ಕೂಡ ಇಂಥ ಶಬ್ದ, ನಾದ. ಆ ನಾದನಿಂದ ನಮ್ದು ಪರಮಾ ಒಂದು ಮನಸ್ಸಿಗೆ ಬಹಳ ದೊಡ್ಡ ನೆಮ್ಮದಿ ತರುವಂಥ ಕೆಲಸ ಇವತ್ತು ನಾವು ನೋಡ್ಕೊಂಡು ಬರ್ತಾ ಇದ್ದೇವೆ. ಹಂಗೆ ಇವತ್ತು ನಾವೆಲ್ಲ ಒಬ್ಬ ವ್ಯಕ್ತಿ ನಾವು ಯಶಸ್ಸನ್ನು ಕಾಣಬೇಕಾದ್ರೆ ಇವತ್ತು ಅನೇಕ ವಿಚಾರಗಳನ್ನು ನಾವೆಲ್ಲ ಹಂಚ್ಕೊಂಡು ಬರ್ತಾ ಇದ್ದೇವೆ. ಒಬ್ಬ ವ್ಯಕ್ತಿ ಒಂದು ನಿಷ್ಠೆವಾದಂಥ ಹಂತಕ್ಕೆ ತಲುಪಬೇಕಾದ್ರೆ ಆತ ಪ್ರತಿ ಸಂದರ್ಭದಲ್ಲೂ ಕೂಡ ತಂದೆ ಆದಂಥ ಒಂದು ಮಾರ್ಗದರ್ಶನವನ್ನು ಮಾಡ್ಕೊಂಡು ಬರಬೇಕು. ಇವತ್ತು ನಾವು ದೇವಸ್ಥಾನಕ್ಕೆ ನಾವು ಬರ್ತೇವೆ, ಪ್ರಾರ್ಥನೆ ಮಾಡಲಿಕ್ಕೆ ಬರ್ತೇವೆ. ನಾನು ಹಿಂದೆ ಎಲ್ಲೋ ಒಂದು ಕಡೆ ಮಾತಾಡ್ದೆ, ಅದು ಚರ್ಚೆ ಬಂತು. ಪ್ರಯತ್ನ ವಿಫಲ ಆಗ್ಬೋದು, ಪ್ರಾರ್ಥನೆ ವಿಫಲ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ನಾವೇನೇ ಪ್ರಯತ್ನ ಕೆಲವು ಸಂದರ್ಭದಲ್ಲಿ ಫೇಲ್ ಆಗ್ಬೋದು. ನಾವು ಭಗವಂತನ ಮುಂದೆ ನಾವು ನಿಂತ್ಕೊಂಡು ನಾವು ಪ್ರಾರ್ಥನೆ ಮಾಡಿದಾಗ ನಮಗೆ ವಿಫಲ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ಹಂಗೆ ಇವತ್ತು ನಾವು ನಮ್ಮಲ್ಲಿ ನಾವೇ ಅನೇಕ ಭಗವಂತನಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ದೇವರಲ್ಲಿ ನಮ್ಮ ಕಷ್ಟ ಸುಖಗಳನ್ನು ಕೇಳಿಕೊಂಡು ಇವತ್ತು ನಾವೆಲ್ಲ ಕೂಡ ಯಶಸ್ಸನ್ನು ಮಾಡಲಿಕ್ಕೆ ನಾವು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಇವತ್ತು ಹೋರಾಟವನ್ನು ಗೆಲುವಿಗೋಸ್ಕರ ನಾವೆಲ್ಲ ಮಾಡ್ಕೊಂಡು ಬರ್ತಾ ಇದ್ದೇವೆ. ಸೋಲನ್ನು ಮರಿಲೇಬೇಕಾಗ್ತದೆ. ಮನುಷ್ಯನಿಗೆ ಸೋಲು ಗೆಲುವು ಬದುಕಿನಲ್ಲಿ ಯಾವುದು ಕೂಡ ಶಾಶ್ವತ ಇಲ್ಲ. ಗೆದ್ದೇ ಗೆದ್ದವರು ಇದ್ದಾರೆ, ಸೋತವರು ಸೋತಾರೆ, ಕೊನೆಗೆ ಮನುಷ್ಯ ಇರ್ತದೆ. ಕೊನೆಗೆ ಎಲ್ಲರೂ ಒಂದ್ ಕಡೆ ನಿಮ್ಗೊಂದು ಅವಕಾಶ ಇರ್ತದೆ. DVG ಒಂದ್ ಕಡೆ ಒಂದು ಮಾತಾಡ್ತಾರೆ, ಏ ನಾನು ಮಮ್ಮಾಡು ಕೈಗೆ ದೊರಜ ಹುಜ್ಜುಗವ, ನಾನೇನು ಹುಲ್ಲು ಕಡ್ಡಿ ಎಂಬ ನುಡಿಬೇಡ, ಹೀನ ಮಾವುದ ಮಿಲ್ಲ ಜಗದ ಹುಡುಗೆ ತಾಣ ಇರುವುದು ನಿಂಕ ಮಂಕುತಿಮ್ಮ ಅಂತ. ಅಂದ್ರೆ ಈ ದೇಗುಲ ಜಗತ್ತಿನ ಗುಡಿಯಲ್ಲಿ ಅವನು ಬಡವ ಇರಲಿ, ಸಾಹುಕಾರ ಇರಲಿ, ಶ್ರೀಮಂತ ಇರಲಿ, ಯಾರೇ ಆಗಲಿ, ಅವ್ರು ಹೇಳ್ದಂಗೆ ಎರಡು ಕಾಯಿ ಇಟ್ಟವನು ಒಂದೇ, ಬೇರೆ ಕೃಷ್ಣನ ಚಿನ್ನ ಏನು ಕೊಟ್ಟರು ಕೂಡ ಒಂದೇ. ಕೊನೆಗೆ ಎಲ್ಲರಿಗೂ ಒಂದು. ಈಗ ಇರುವೆ ನಾವು ಮಾತಾಡ್ತೀವಿ, ಇರುವೆ ಕೂಡ ಏನಾದ್ರು ಒಂದು ಸಾಧನೆ ಮಾಡೋಂಥ ಶಕ್ತಿ ಇರ್ತದೆ. ಈಗ ಪಿಳ್ಳಾರ್ತಿ ಒಂದ್ ಕಡೆ ಸಗಣಿ ಇರ್ತದೆ, ಒಂದ್ ಕಡೆ ಹುಲ್ಲಿರ್ತದೆ, ಅವೆರಡು ಇಟ್ಟ ತಕ್ಷಣ ಪಿಳ್ಳಾರ್ತಿಯಾಗಿ ಹೋಗ್ತದೆ. ಹಂಗೆ ಇವತ್ತು ಪ್ರತಿಯೊಬ್ಬರು ಕೂಡ ಈ ಸಮಾಜದಲ್ಲಿ ನಾವು ಯಾರು, ನಾವು ಬಡವ ಶ್ರೀಮಂತ, ನೀವು ಕೆಳಗಡೆ ಇದ್ದೀರಿ, ನಾವು ಮೇಲ್ಗಡೆ ಕೂತಿದ್ದೀರಿ ಅಂತ ಯಾರಿಗೂ ಭಾವನೆ ಬೇಡ. ಎಲ್ಲರೂ ಕೂಡ ಈ ಪ್ರಪಂಚದಲ್ಲಿ ಜನ್ಮವನ್ನ ತಾಳದ ಮೇಲೆ ಎಲ್ಲರೂ ಕೂಡ ಒಂದಲ್ಲ ಒಂದು ಅವಕಾಶ ಇದ್ದೇ ಇದೆ ಅನ್ನೋ ಮಾತನ್ನ ಈ ಸಂದರ್ಭ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಕೂಡ ಕೆಲಸವನ್ನು ನಾವು ಮಾಡೋಣ. ಸೊ ಕಾಯುವ ದೈವ ನಮ್ಮನ್ನೆಲ್ಲ ಕೂಡ ಈ ಸಂದರ್ಭದಲ್ಲಿ ಕಾಪಾಡ್ತಾನೆ. ಪ್ರತಿಕಾರಕ್ಕೆ ಇವತ್ತು ನಾವೆಲ್ಲ ಕೂಡ ನಮ್ಮಲ್ಲಿ ಅನೇಕ ಸಮಸ್ಯೆಗಳನ್ನು ಎದುರಿಸಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಸೇರಿ ಕೆಲಸವನ್ನು ಮಾಡ್ಕೊಂಡು ಹೋಗೋಣ. ದಾರಿ ಇದ್ದಲ್ಲಿ ನಾವು ನಡಿಲೇಬೇಕಾಗ್ತದೆ, ದಾರಿ ಇಲ್ಲದಲ್ಲಿ ನಡೆಯದೆ ಹೋದರೆ ನಮಗೆ ಸಮಸ್ಯೆ ಆಗ್ತದೆ. ದಾರಿಯನ್ನು ನಾವು ಹುಡ್ಕೊಂಡೇ ಹೋಗ್ಬೇಕಾಗ್ತದೆ. ನಮ್ಮ ಜೀವನದಲ್ಲಿ ಮತ್ತೆ ಬರದೇ ಇರುವುದು ನಾಲ್ಕು ಅಂಶಗಳು: ಒಂದು ಸಮಯ, ಒಂದು ಮಾತು, ಒಂದು ನಂಬಿಕೆ ಮತ್ತು ಅವಕಾಶ. ದೇವರು ವರನೂ ಕೊಡ್ತಾನೆ, ಶಾಪನೂ ಕೊಡುವುದಿಲ್ಲ. ದೇವರು ವರನೂ ಕೊಡುವುದಿಲ್ಲ, ಶಾಪನೂ ಕೊಡುವುದಿಲ್ಲ, ಆದರೆ ಅವಕಾಶ ಮಾತ್ರ ಕೊಡ್ತಾನೆ. ಅವಕಾಶ ಮಾಡಿದಂಥ ಸಂದರ್ಭದಲ್ಲಿ ನಾವು ಯಾವ ದಿಟ್ಟಿನಲ್ಲಿ ನಾವು ಹೋಗ್ತೀವಿ ಅನ್ನೋದು ಭಾಳ ಮುಖ್ಯ. ಸೊ ಆ ದೃಷ್ಟಿಯಿಂದ ಮರಕ್ಕೆ ಬೇರು ಎಷ್ಟು ಮುಖ್ಯನೋ ಮನುಷ್ಯನಿಗೆ ನಂಬಿಕೆ ಕೂಡ ಮುಖ್ಯ. ಹಂಗೆ ನಮ್ಮ ನಂಬಿಕೆ ಇವತ್ತು ನಾವೆಲ್ಲ ಇಟ್ಕೊಂಡು ಇವತ್ತು ಶ್ರೀಗಳೆಲ್ಲ ಏನು ಅವರ ಇವತ್ತು ನಾವು ಮಾಧ್ವಾಚಾರ್ಯರ ವಿಚಾರ ನಾವು ಯಾಕೆ ಇಷ್ಟು ಚಿಂತನೆ ಮಾಡ್ತಾ ಇದ್ದೀವಿ, ಅವ್ರ ಹೆಸರಿನಲ್ಲಿ ಯಾಕೆ ಇವತ್ತು ಅಂಚೆ ಚೀಟಿ ಬಂದಿದೆ ಅಂತಂದರೆ ಅವರ ಆದರ್ಶಗಳು, ಮಾರ್ಗದರ್ಶನಗಳು. ಇವತ್ತೊಬ್ಬ ಗುರು, ಆ ಗುರುನೇ ಗುರಿಯನ್ನು ನಾವು ಕಾಣ್ಬೋದು. ಈಗ ಬಂದ ತಕ್ಷಣ ನಮ್ಮ ಕೈಲಿ ದೀಪವನ್ನು ಹಚ್ಚಿದ್ರು, ಜ್ಯೋತಿಯನ್ನು ಬೆಳಗಿಸಿದ್ರು. ಅವ್ರು ಮಾತಾಡ್ತಾ ಇದ್ರು, ಅವ್ರು ಚರ್ಚೆ ಮಾಡ್ಬೇಕಾರೆ ಬೆಳಗ್ಗೆ ಸೂರ್ಯ ಹುಟ್ಟತಾನೆ ನಾವು ನಮಸ್ಕಾರ ಮಾಡ್ತೀವಿ, ಸಾಯಂಕಾಲ ಸೂರ್ಯ ಮುಳುಗ್ತಾನೆ ಹಾಗೂ ನಮಸ್ಕಾರ ಮಾಡ್ತೀವಿ ಅಂತ. ಹಂಗೆ ಬಂದ ತಕ್ಷಣ ಜ್ಯೋತಿ ಅಳಿಸಿದ್ರು. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಜ್ಞಾನಶಕ್ತಿ ಸ್ವರೂಪಸ್ಯ ದೀಪ ಜ್ಯೋತಿ ಪ್ರಕಾಶತಂ ಅಂತೇಳಿ ಭಾಳ ಸಂತೋಷದಿಂದ ಇನ್ನ ಜ್ಯೋತಿ ಭಾಳ ಸಂತೋಷದಿಂದ ಇವತ್ತು ಬೆಳಗ್ತಾ ಇದೆ. ಆದ್ದರಿಂದ ನಾನು ಹೆಚ್ಚಿಗೆ ಮಾತಾಡೋಕ್ಕೆ ಹೋಗೋದಿಲ್ಲ. ಪ್ರಯತ್ನ ಮಾಡಿ ವಿಫಲ ಆಗ್ಬೋದು, ಪ್ರಾರ್ಥನೆ ಮಾಡಿ ವಿಫಲ ಆಗೋದಿಲ್ಲ ಅಂತ ಮತ್ತೆ ಈ ಸಂದರ್ಭ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇವತ್ತು ದೈವ ಧರ್ಮ ಇವತ್ತು ಪರ ನಿಂತು ನಾವೆಲ್ಲ ಕೂಡ ಕಾಯ್ಕೊಳ್ಬೇಕಾದ್ದು ಧರ್ಮ, ಇದನ್ನು ಉಳಿಸ್ಕೊಂಡು ಹೋಗಲೇಬೇಕು. ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಸೇರಿದೆ. ಇವತ್ತು ಭಗವಂತನ ಕೃಪೆಗೆ ಇವತ್ತು ಕೃಷ್ಣ ಇವತ್ತು ನಮಗೆಲ್ಲರೂ ಕೂಡ ಎಲ್ಲ ವಿವಿಧ ಅವತಾರ, ನಾನು ಆಗಲೇ ಹೇಳಿದ್ನಲ್ಲ, ಇವತ್ತು ಆತನ ಅವತಾರಗಳನ್ನ ಇವತ್ತು ಚರ್ಚೆ ಮಾಡ್ಕೊಂಡು ಹೋದ್ರೆ ದಿನಗಳು ಗಂಟೆಗಳು ಕೂಡ ಇವತ್ತು ಮಾಡ್ಕೊಂಡು ಹೋಗ್ಬೇಕಾಗಿದೆ. ಇವತ್ತು ಕೃಷ್ಣ ದೊಡ್ಡವ್ರಿಗಿರ್ಬೋದು, ಚಿಕ್ಕವ್ರಿರ್ಬೋದು, ಬಡವನಿಗಿರ್ಬೋದು, ಸಾಹುಕಾರ ಎಲ್ಲರೂ ಕೂಡ ಇಡೀ ಪ್ರಪಂಚಕ್ಕೆ ಮಾರ್ಗದರ್ಶನ ಮಾಡಿಕೊಡೋಂಥ ಒಂದು ಐತಿಹಾಸಿಕ ಇದೇ ನಮ್ಮ ಭಾರತ ಭೂಮಿಯ ದೊಡ್ಡ ಶಕ್ತಿ. ಆ ಶಕ್ತಿನ ಈ ಸಂದರ್ಭದಲ್ಲಿ ಉಳಿಸ್ಕೊಂಡು ಹೋಗ್ಬೇಕು. ಇವತ್ತು ನಾನು ಉಡುಪಿಗೆ ಬಂದು ಶ್ರೀಗಳ 64ನೇ ಜನ್ಮದಿನ ಸಂದರ್ಭದಲ್ಲಿ ಇಂಥ ಪವಿತ್ರವಾದಂಥ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿಕ್ಕೆ ತಾವೆಲ್ಲ ಸೇರಿ ಅವಕಾಶವನ್ನು ಮಾಡಿಕೊಟ್ಟದಕ್ಕೆ ತಮಗೆಲ್ಲರೂ ಕೂಡ ವಂದಿಸಿ, ಬೇರೆ ಯಾವ್ದಾದ್ರು ಸಂದರ್ಭದಲ್ಲಿ ಬಂದು ಅನೇಕ ವಿಚಾರಗಳನ್ನು ಹಂಚ್ಕೊಳ್ಳಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ. ನಮ್ಮ ಕೋಟೆ ಪೂಜಾ ಶ್ರೀನಿವಾಸಾಚಾರ್ಯರು ಅವ್ರು ಹೇಳ್ದಂಗೆ ವಿಭಿನ್ನವಾದಂಥ ವಿಚಾರ, ಕೆಲವರು ಬಂಡೆ ವಿಚಾರ ಮಾತಾಡೋದು, ಕಲ್ಲು ಬಂಡೆ ಅಂತೇಳಿ. ಗುರುಗಳೇ, ಬಂಡೆ ಕಲ್ಲು ಪ್ರಕೃತಿ, ಕಡದರೆ ಆಕೃತಿ, ಪೂಜಿಸಿದರೆ ಸಂಸ್ಕೃತಿ. ಸೊ ಹಂಗೆ ಈ ಬಂಡೆ ಹೆಂಗ್ ಬೇಕಾದ್ರೂ ಉಪಯೋಗಿಸ್ಕೋಬೋದು. ಶ್ರೀನಿವಾಸಾಚಾರ್ಯ, ಈ ಬಂಡೆನ ತಲ್ಪ ಇದನ್ನ ಮೆಟ್ಲು ಮಾಡ್ಕೋಬೋದು, ದಿಂಡು ಮಾಡ್ಕೋಬೋದು, ಜಲ್ಲಿನೂ ಮಾಡ್ಕೋಬೋದು, ವಿಗ್ರಹನೂ ಮಾಡ್ಕೋಬೋದು, ಹೆಂಗ್ ಬೇಕಾದ್ರೂ ಉಪಯೋಗಿಸ್ಕೊಳ್ಳಿ ತಾವೆಲ್ಲ ಸೇರಿ. ಇಷ್ಟು ಮಾತ್ರ ಹೇಳಿ, ಯಾಕೆಂದ್ರೆ ಈ ಜನ ಹೇಳಬಾರ್ದು, ನೀನು ಮಾತಾಡೋಕೆ ಹೋದ್ರೆ ಗಂಟು ಕಟ್ಲೆ ಮಾತಾಡ್ಬೇಕಾದ್ರೆ, ಶ್ರೀಗಳು ಮಾತಾಡಿದ್ಮೇಲೆ ಯಾವತ್ತೂ ಮಾತಾಡಬಾರ್ದು. ಆದ್ರೂ ಚಿಂತೆ ಇಲ್ಲ, ಕೊನೆಗೆ ನನ್ನ ಕರೆಸಿ ಮಾತಾಡಿದ್ರಿ. ಇಂಥ ಒಂದು ಪವಿತ್ರವಾದ ಸಮಾರಂಭಕ್ಕೆ ಬಂದು ನಾನು ಪಾಲ್ಗೊಂಡಿದ್ದೀನಲ್ಲ, ಇದು ಬಹಳ ಸಂತೋಷ. ನಿಮ್ಮೆಲ್ಲರ ಆಶೀರ್ವಾದ ಕೂಡ ಈ DK Shivakumar ಮೇಲೆ ಇರಲಿ. ಶ್ರೀಗಳು ಬಹಳ ಸಂತೋಷದಿಂದ ನನಗೆ ಆಶೀರ್ವಾದ ಮಾಡಿದ್ದಾನೆ. ಮತ್ತೆ ಬಂದು ಅನೇಕ ಸಂದರ್ಭದಲ್ಲಿ ಮೊದಲನೇ ಬಾರಿಗೆ ಈ ಒಂದು ಐತಿಹಾಸಿಕವಾದಂಥ ಈ ಸಭೆಯಲ್ಲಿ, ಧರ್ಮದ ಸಭೆಯಲ್ಲಿ ಪಾಲ್ಗೊಂಡಿದ್ದೇನೆ. ವಿಶೇಷವಾಗಿ ಇವತ್ತು ಇಡೀ ಜಗತ್ತಿಗೆ ಒಂದು ದೊಡ್ಡ ಸಂದೇಶವನ್ನು ಕಳಿಸುವಂಥ ಕೆಲಸ ಮಾಡಿದ್ದೀರಿ. ಪೋಸ್ಟು ಡಿಪಾರ್ಟ್ಮೆಂಟ್ ಅವ್ರಿಗೂ ಅವರು ಕೂಡ ನಾನು ಅಭಿನಂದಿಸ್ತೇನೆ, ಪ್ರವಚಕರಿಗೂ ಮಾಡ್ತೇನೆ, ಶ್ರೀಗಳಿಗೂ ಮಾಡ್ತೇನೆ. ಇಲ್ಲಿ ಸೇರಿದಂಥ ಎಲ್ಲ ರಾಜಕೀಯ ಮತ್ತು ಧಾರ್ಮಿಕವಾದಂಥ ಎಲ್ಲ ಮುಖಂಡಗಳಿಗೂ ಮತ್ತೊಮ್ಮೆ ವಂದಿಸಿ ತಮ್ಮೆಲ್ಲರ ಆಶೀರ್ವಾದ ಕೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.